ನಮ್ಮ ಧರ್ಮ ಹಿಂದುತ್ವದ ಧರ್ಮ ಉಳಿಲೇಬೇಕಲ್ವಾ? ಈಗ ಅನವಶ್ಯಕವಾಗಿ ಹೆಗ್ಡೆಯವ್ರ ಮೇಲೆ ಸುಮ್ಮನೆ ಸುಮ್ಮನೆ ಕತೆ ಕಾದಂಬರಿಗಳನ್ನೆಲ್ಲ ಕಟ್ಟಿದ್ರಲ್ವಾ? ನಾವು ನಮ್ಮ ಧರ್ಮನ ಬಿಟ್ಕೊಡಕ್ಕಾಗುತ್ತಾ? ನಮ್ಮ ವೀರೇಂದ್ರ ಹೆಗ್ಡೆಯವ್ರನ್ನ ಬಿಡೋಕ್ಕಾಗುತ್ತಾ? ನಾವು ಮಂಜುನಾಥ ಅಣ್ಣಪ್ಪ ಸ್ವಾಮಿ ಭಕ್ತರಾಗಿ ನಾವು ಆ ಕ್ಷೇತ್ರನ ಬಿಟ್ಕೊಡಕ್ಕಾಗುತ್ತಾ? ನಾವೆಲ್ಲ ಇವತ್ತು ಹಿಂದೂಗಳೆಲ್ಲ ಒಗ್ಗಟ್ಟಾಗಬೇಕು ಅಂತೇಳಿ ನಮ್ಮ ವೀರೇಂದ್ರ ಹೆಗ್ಡೆ ಅವ್ರದ್ದು ಯಾವಾಗ ನ್ಯಾಯ ಸಿಕ್ತು, ಯಾವಾಗ ನ್ಯಾಯಸಮ್ಮತ ಅಂತ ಗೊತ್ತಾಯ್ತು, ನಾವೆಲ್ಲ ಒಗ್ಗಟ್ಟಾಗ್ಬೇಕಂತ ಇದೀವಿ ಅಂತ ಹೇಳ್ಬಿಟ್ಟು ಇವತ್ತು ಒಗ್ಗಟ್ಟಾಗಿದ್ದೀವಿ ಸರ್. ಸರ್, ನಾನು ಹೇಳೋದೇನು ಗೊತ್ತಾ, ಆ ತಿಮ್ಮರೋಡಿ ಮತ್ತೆ ಯಾರೋ ಅವನವನು ಶಮೀರು ಮತ್ತೆ ಯಾರೋ ಮೆಟ್ಟಣ್ಣ ಅಂತೆಲ್ಲ ಮಾತಾಡ್ತಾರಲ್ಲ, ಅವನ ಹೆಸರೆಂತದ ಮಟ್ಟಣ್ಣ ಅಂತ ನನಗೆ ಗೊತ್ತಿಲ್ಲ, ಮೆಟ್ಟಣ್ಣ ಅಂತ ನಾನು ಹೆಸರಿಟ್ಕೊಂಡಿರೋದು. ಏನು ಅಂತಂದ್ರೆ ಸರ್, ಈಗ ರೇಪಿಸ್ಟ್ಗಳು ಅಜ್ಮೀರ್ದಲ್ಲಿ 250 ಜನಕ್ಕೆ ಆಯ್ತಲ್ವಾ, ಅವನೆಲ್ಲೋಗಿದ್ದ ಶಮೀರು? ಈಗ ಹಾಸನದಲ್ಲಿ ಮೊನ್ನೆ ಇದು ಬುದ್ಧಿಮಾಂದ್ಯ ಹುಡುಗಿ ಮೇಲೆ, ಅವ್ರ ಕ್ಯಾಸ್ಟಿನ ಹುಡುಗಿ ಮೇಲೆ ಆಗಿದೆ, ಅವನೆಲ್ಲೋಗಿದ್ದ? ಈಗ ಸುಮ್ಮನೆ ಸುಮ್ಮನೆ ಅನವಶ್ಯಕವಾಗಿ ನೋಡಿ, ಸೌಜನ್ಯಗೊಂದು ನ್ಯಾಯ, karnataka ದಲ್ಲಿರೋ ಹೆಣ್ಮಕ್ಳು ಈಗ ರೇಪಿಸ್ಟ್ ಆಗಿ ತೀರೋಗಿದೆ, ಅವಕ್ಕೊಂದು ನ್ಯಾಯ ಆಗ್ಬಾರ್ದು, ಎಲ್ಲರಿಗೂ ಒಂದೇ ನ್ಯಾಯ ಕೊಡ್ಬೇಕಲ್ಲ ಅವ್ರು 3 ಜನ ಸೇರಿ. ಅದೇನು ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವ್ರ ಬಗ್ಗೆನೇ ಟಾರ್ಗೆಟ್ ಮಾಡೋದು? ಅವ್ರ ವಯಸ್ಸೆಷ್ಟು, ಅವ್ರ ಸೇವೆ ಎಷ್ಟು ಹೇಳಿ ನೋಡೋಣ. ಹಾಗಾಗಿ ನಾವು ಇದನ್ನ ಖಂಡಿಸ್ತೀವಿ. ವೀರೇಂದ್ರ ಹೆಗ್ಡೆ ಅವರು ಶುದ್ಧವಾಗಿದ್ದಾರೆ, ಅವರ ಪರವಾಗಿ ನಾವು ಖಂಡಿತವಾಗ್ಲೂ ಆ ಕುಟುಂಬದ ಪರವಾಗಿ, ಆ ಕ್ಷೇತ್ರದ ಪರವಾಗಿ ನಾವಿದ್ದೀವಿ ಸರ್. ನಾವು ಮೊನ್ನೆ ಹೋರಾಟದಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಅನಾಮಿಕನ್ನ ಫಸ್ಟ್ ಒದ್ದು ಒಳಗಾಕಿ SIT ತನಿಖೆ ಆಗ್ತಾ ಇತ್ತು, ನಾವು ಮಧ್ಯದಲ್ಲಿ ಕೈ ಹಾಕ್ಬಾರ್ದು ಅಂತ ನಾವು ಸುಮ್ಮನೆ ಇದ್ದು. ನಮಗೆ ಇನ್ನೊಂದು ವಿಷಯ ಏನಂದ್ರೆ, ಜಿ ಪರಮೇಶ್ವರ್ ಬಗ್ಗೆ ಸ್ವಲ್ಪ ಒಳ್ಳೆತನ ಗೊತ್ತಿತ್ತು, ಯಾಕೆಂದ್ರೆ ನಾ ತಿಳಿದಿದ್ದೆ ಅವ್ರ ಬಗ್ಗೆ. ಕೆಲವೊಂದು ಯಾವುದೋ ಒಂದು ವಿಚಾರ ಆದಾಗ ಅವರು ತುಂಬ ಸ್ಟ್ರಿಕ್ಟು, ಇಂಥವನ್ನೆಲ್ಲ ಅಕ್ಸೆಪ್ಟ್ ಮಾಡಲ್ಲ ಅಂತ. ಬರೀ ಅಮೌಂಟಿಂದು ಒಂದು 2 ಕೋಟಿ ಮೋಸ ಆದಾಗಲೇ ಅವ್ರ ಹತ್ರ ಒಂದು ಲೆಟ್ರ್ ಬೇಕು ಅಂತ ಕೇಳಿದಾಗ ಹೇಳಿದ್ರು. ನಂಗೆ ನಂಬಿಕೆ ಇತ್ತು ಒಂದು ನ್ಯಾಯ ಸಿಗುತ್ತೆ ಅಂತ. ಮತ್ತೆ ವಿಧಾನಸೌಧದಲ್ಲಿ ಅವರು ಕೂಡ ನ್ಯಾಯ ಕೊಡ್ತೀನಿ ಅಂತೇಳಿ ಪ್ರಮಾಣ ಮಾಡಿದ್ರು. ಹಂಗೆ ನಮಗೆ ನ್ಯಾಯ ಸಿಕ್ಕಿದೆ. ಅವನು ಕಳ್ಳ, ದೊಡ್ಡ ಕಳ್ಳ ಅವನು ಅನಾಮಿಕ ಅನ್ನೋನು. ಆ ಮುದ್ಕಿ ಅವಳು ಯಾರ ಬಂದ್ಲು, ಅವಳು ದೊಡ್ಡ ಕಳ್ಳಿ, ತಿಮ್ಮರೋಡಿನೂ ದೊಡ್ಡ ಕಳ್ಳ, ನೋಡಿದ್ರೆ ಅವನು ಶಮೀರು ಕಳ್ಳ, ನೋಡಿದ್ರೆ ಅವನು ಮೆಟ್ಟಣ್ಣನೂ ಕಳ್ಳ. ಇವರೆಲ್ಲ ಒಂದು ಬ್ಯಾಚ್ ಆಗಿ ಧರ್ಮಸ್ಥಳ ಹೆಗ್ಡೆಯವ್ರ ಬಗ್ಗೆ, ಕ್ಷೇತ್ರದ ಬಗ್ಗೆ ಕೆಟ್ಟ ಅಪಪ್ರಚಾರ ಸ್ಟಾರ್ಟ್ ಮಾಡಿದ್ದು. ಹಾಗೇನೆ ಸುಮ್ಮನೆ ಸೌಜನ್ಯನ ಇವರು ಈ ತರ ಮಾಡಿದ್ದಾರೆ ಅಂತ ಹೇಳಿರೋದು ಅದು ಸುಳ್ಳು ಅಂತ ಹೇಳ್ತೀನಿ ನಾನು. ಸರ್, SIT ತನಿಖೆ ಆಗ್ತಾ ಇದೆ, ಸತ್ಯ ಹೊರಗೆ ಬರಲೇಬೇಕು, ಸುಳ್ಳು ಹೊರಗೆ ಬರಲೇಬೇಕು. ಅಲ್ಲಿ ಸುಳ್ಳು ಅಂತ ಸಾಬೀತಾಗಿದೆ. ನಮಗೆಲ್ಲ ಧೈರ್ಯ ಬಂದಿದೆ, ಖುಷಿಯಾಗಿದೆ. ಪ್ರತಿಯೊಬ್ಬರು ಕೂಡ ನಾವು ಧರ್ಮಸ್ಥಳದ ಬಗ್ಗೆ ಒಗ್ಗಟ್ಟಾಗಿದ್ದೀವಿ karnataka ದಲ್ಲಿ ಹಿಂದೂಗಳು. ನಮಗೆ ಏನು ಅಂತಂದ್ರೆ, ಅವಳು ಶುದ್ಧ ಸುಳ್ಳು, ಅವಳಿಗೆ ಮಗಳೇ ಇಲ್ಲ, ಎಮ್ಮಂಗೆ ವಯಸ್ಸು ಎಷ್ಟಾಗಿದೆ. ಸ್ಟಾರ್ಟಿಂಗಲ್ಲಿ ನಿಜವಾಗ್ಲೂ ಇದು ಸತ್ಯ ಅಂತ ನಾನೇ ಅನ್ಕೊಂಡಿದ್ದೆ. ಇದು ಒಂದು ಸುಳ್ಳು ಹೇಳ್ಬೋದು, ಈ ಅಮ್ಮನ ಮಗಳ ಬಗ್ಗೆ ಸುಳ್ಳು ಹೇಳಕ್ಕಾಗುತ್ತಾ ಅಂತ. ನಿನ್ನೆ ಮೊನ್ನೆ ಅಂತ ನೋಡುವಾಗ ನನಗೆ ಮನ್ಸಿಗೆ ತುಂಬಾ ಬೇಜಾರಾಗಿದೆ ಸರ್. ವೀರೇಂದ್ರ ಹೆಗ್ಡೆ ಅವರು ಮೊನ್ನೆ ನಾನು ಹೋಗಿದ್ದೆ, ಹೋದಾಗ ಅವ್ರು ಹೇಳಿದ್ರು ಏನಂದ್ರೆ, ನನ್ನ ಅಭಿಮಾನಿಗಳು ಇವತ್ತು ನನ್ನ ಪರವಾಗಿ ನೀವು ಇಷ್ಟೊಂದು ಜನ ಇದ್ದೀರಿ ಅಂತಂದ್ರೆ ಸತ್ಯ ಗೆಲ್ತು ಅಂತ ನಾನು ಇವತ್ತು ಅನ್ಕೊಂಡಿದ್ದೀನಿ. ನಾನು ಸತ್ಯನ ಯಾವತ್ತೂ ಮರೆಮಾಚಕ್ ಹೋಗಿಲ್ಲ.
ಪ್ರತಿ ತಿಂಗಳು ಅಣ್ಣಪ್ಪ ಸ್ವಾಮಿ ಗುಡಿ ಮುಂದೆ ನಾನು ಬೆಟ್ಟದಲ್ಲಿ ನಾನು ಸಂಕಲ್ಪ ಪ್ರಾರ್ಥನೆ ಜೊತೆಗೆ ಕೆಲವೊಂದು ವಿಚಾರಗಳು ಇದಾಗುತ್ತೆ. ಧರ್ಮ ದೈವಗಳ ಮುಂದೆ ಪ್ರಾಣೆ ಪ್ರಮಾಣ ಸತ್ಯ ನಡೀತದೆ. ನಾನು ಸತ್ಯವಾಗಿದ್ದೀನಿ, ನಾ ಸತ್ಯ ಎಲ್ಲೋ ಮೀರಿಲ್ಲ, ನಾನು ಚರಿತ್ರೆಯಿಂದ ಇದ್ದೀನಿ ಅಂತ ಹೇಳಿದ್ದಾರೆ. ಆ ವೀರೇಂದ್ರ ಹೆಗ್ಡೆ ಬಗ್ಗೆ ನಮಗೆ ತುಂಬ ಹೆಮ್ಮೆ ಇದೆ. ಇವತ್ತೆಲ್ಲ 12 ವರ್ಷದ ಹಿಂದೆನೆ ಈ karnataka ದಲ್ಲಿ ಒಂದಾಗಿ ಅವ್ರ ಪರ ನಿಲ್ಬೇಕಿತ್ತು. ಇವತ್ತು ರಾಜಕಾರಣಿಗಳಂತ ಏನಿದ್ದಾರೆ ಅವರಿಗೆಲ್ಲ ನಾಚಿಕೆ ಆಗ್ಬೇಕು. ಇವತ್ತು ನಮ್ಮ ಹಿಂದುತ್ವ ನಮ್ಮ ಹಿಂದೂಗಳಿಂದ ಉಳಿದಿದೆ, ಈ ರಾಜಕಾರಣಿಗಳಿಂದ ಉಳಿದಿಲ್ಲ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ವೀರೇಂದ್ರ ಹೆಗ್ಡೆ ಅವರಿಗೆ ನಾವು ಇದ್ದೇ ಇರ್ತೀವಿ. ಕಾವಂದ್ರೆ ನೀವು ಧೈರ್ಯವಾಗಿ ನಿಮ್ಮ ಕುಟುಂಬದ ಪರವಾಗು ಧರ್ಮದೈವಗಳ ಆಶೀರ್ವಾದದೊಂದಿಗೆ ನಾವು ಇರ್ತೀವಿ ನಿಮ್ಮ ಜೊತೆ. 100ಕ್ಕೆ 100 ಭಾಗ ಇವರೇ ಇವು ಹೇಳಿದನಲ್ಲ. ಈಗ ಏನಾದ್ರು ED ಎಂಟ್ರಾಯ್ತು, ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಏನಾರು ಇನ್ನೊಂದು ಕೇಸು, ನಮ್ಮ ಸೌಜನ್ಯವರ ತಾಯಿ ಅವರು ಅಕ್ಕವರು ಏನಾರು ಕೇಸು ಇನ್ನೊಂದು ಏನಾರು ಮಾರ್ಜ್ ಮಾಡಿದ್ರೆ ಈಗ ಮತ್ತೆ ಒಳಗೆ ಹೋಗ್ತಾರೆ. ಯಾರ್ಯಾರು ಈ ಗ್ಯಾಂಗ್ ಕಟ್ಕೊಂಡಿದ್ರಲ್ಲ, ಈ ಥರ ಎಲ್ಲ ಬೇಕಾಗಿ ಮೋಸ ಮಾಡಿದ್ರಲ್ಲ ಸೌಜನ್ಯನ ಬಗ್ಗೆ, ಇವರೆಲ್ಲ ಒಳಗೆ ಹೋಗ್ತಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.